Hi hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಜಯಮಾಲಾ ಅವರ ಮಗಳು ಸೌಂದರ್ಯ ಜಯಮಾಲಾ ಅವರ ಮದುವೆಯ ಶಾಸ್ತ್ರಗಳು ಶುರುವಾಗಿದ್ದು, ಇದೀಗ ಹಳದಿ ಶಾಸ್ತ್ರದ ಫೋಟೋ ಮತ್ತು ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಿದೆ. ಹಾಗಾದರೆ ಹಿರಿಯ ನಟಿ ಜಯಮಾಲಾ ಅವರ ಮಗಳ ಮದುವೆ ಹೇಗಾಗ್ತಿದೆ, ಹಳದಿ ಶಾಸ್ತ್ರ ಹೇಗಾಯಿತು, ಯಾರೆಲ್ಲ ಬಂದಿದ್ರು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಹಿರಿಯ ನಟಿ ಜಯಮಾಲಾ ಅವರು ಇಷ್ಟ ನಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹಿರಿಯ ನಟಿ ಜಯಮಾಲಾ ಅವರ ಮಗಳ ಮದುವೆ ಸಂಭ್ರಮದಲ್ಲಿ ನಡೀತಾ ಇದೆ ಅಂತ ಹೇಳಬಹುದು. ಈಗಾಗಲೇ ಮದುವೆಯ ಒಂದಷ್ಟು ಶಾಸ್ತ್ರಗಳು ಶುರುವಾಗಿದ್ದು, ಇದೀಗ ಹಳದಿ ಶಾಸ್ತ್ರ ಜೊತೆಗೆ ಮೆಹಂದಿ ಶಾಸ್ತ್ರವನ್ನ ಮಾಡಲಾಗಿದ್ದು, ಈ ಒಂದು ಶಾಸ್ತ್ರದ ಫೋಟೋಗಳು ಹಾಗೆ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಿದೆ. ಇನ್ನು ನಟಿ ತಾರಾ ಅನುರಾಧ ಅವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಕುರಿತಂತೆ ಒಂದಷ್ಟು ಫೋಟೋಗಳನ್ನು ಹಂಚಿಕೊಂಡು ತುಂಬ ವೆಲ್ ಆರ್ಗನೈಸ್ಡ್ ಪಾರ್ಟಿ ಅಂತಲೇ ಹೇಳಬಹುದು, ಪ್ರೋಗ್ರಾಮ್ ಅಂತಲೇ ಹೇಳಬಹುದು. ಶ್ರೀಮತಿ ಜಯಮಾಲಾ ರಾಮಚಂದ್ರ ಅವರ ಮಗಳ ಹಳದಿ ಫಂಕ್ಷನ್ ಇತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಲಾಟ್ಸ್ ಆಫ್ ಲವ್ ಅಮ್ಮ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಇದರ ಜೊತೆಗೆ ಜಯಮಾಲಾ ಅವರ ಜೊತೆಗೆ ತೆಗೆದುಕೊಂಡಿರ್ತಕ್ಕಂಥ ಒಂದಷ್ಟು ಫೋಟೋಗಳು ಹಾಗೆ ಚಿತ್ರರಂಗದ ಹಿರಿಯ ನಟಿಯರ ಜೊತೆಗೆ ತೆಗೆದುಕೊಂಡಿರ್ತಕ್ಕಂಥ ಒಂದಷ್ಟು ಫೋಟೋಗಳನ್ನು ಇದೀಗ ತಾರಾ ಅನುರಾಧ ಅವರು ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ನಟಿ ಶ್ರುತಿ ಅವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದು, ಅದರಲ್ಲಿ ಮಾಳವಿಕಾ ಅವಿನಾಶ್ ಹಾಗೆ ಶ್ರುತಿ, ಅದರ ಜೊತೆಗೆ ಇನ್ನೊಂದಷ್ಟು ನಟ ನಟಿಯರ ಒಂದಷ್ಟು ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ ಅಂತ ಹೇಳಬಹುದು. ಶ್ರುತಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸೌಂದರ್ಯ ಅವರ ಮೆಹಂದಿ ಶಾಸ್ತ್ರ ಅಂತ ಹೇಳಿ ಕ್ಯಾಪ್ಷನ್ ಅನ್ನು ಕೊಟ್ಟು ಒಂದಷ್ಟು ವಿಡಿಯೋ ಹಾಗೆ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ನೀವು ಕೂಡ ನಟಿ ಜಯಮಾಲಾ ಅವರ ಪುತ್ರಿಗೆ ಒಳ್ಳೆಯದಾಗಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಕಮೆಂಟ್ ಮಾಡುವ ಮೂಲಕ ಶುಭಾಶಯಗಳನ್ನು ತಿಳಿಸಿ. Thank you.